ಬಾಲ್ಯದಲ್ಲಿ ಕೂಡಿ ಕಲಿತ ಶಿಕ್ಷಣ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಎಸ್ಎಸ್ ಕುಡ್ಲಮಠ ಶಾಲೆ ಶಿಗ್ಲಿಗೆಯ ನಿವೃತ್ತ ಶಿಕ್ಷಕರಾದ ಎಚ್ಸಿ ರಟ್ಟಿಗೇರಿ ಹೇಳಿದರು. ಅವರು ಗದಗ ನಗರದ ನಾಗಾವಿ ರಸ್ತೆಯಲ್ಲಿ ಬರುವ ವಿಮಲ್ ರೆಸಾರ್ಟ್ನಲ್ಲಿ ನಡೆದ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಎಸ್ಎಸ್ ಕೂಡ್ಲಮಠ ಶಾಲೆಯಲ್ಲಿ 1995-96ನೇ ಸಾಲಿನ ಹಳೆ ವಿದ್ಯಾರ್ಥಿಗಳ ವತಿಯಿಂದ ನಡೆದ ಗುರುವಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಎಲ್ಲಾ ಹಳೆಯ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಬಾಲ್ಯದಲ್ಲಿ ನಮಗೆ ಶಿಕ್ಷಣ ಕಲಿಸಿದ ಗುರುಗಳನ್ನ ಮತ್ತು ಒಟ್ಟಿಗೆ ಕೂಡಿ ಶಿಕ್ಷಣವನ್ನ ಕಲಿತ ಸ್ನೇಹಿತರನ್ನ ಎಂದೂ ಮರೆಯಲು ಸಾಧ್ಯವಿಲ್ಲ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಿವೃತ್ತ ಶಿಕ್ಷಕರಾದ ಎಂಎಂ ನೆಗಳೂರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಶಿಕ್ಷಕರಾದ MK Madanahalli, AT Jikki, NS Aluru, GS Hunsur, Birabbi, Mulugunda Bhajantri ಸೇರಿದಂತೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಹಳೆಯ ನೆನಪುಗಳನ್ನು ನೆನಪಿಸಿಕೊಂಡು ಉಲ್ಲಾಸ ಉತ್ಸಾಹದಿಂದ ಮೆರೆದರು. Veeranna Hadapad, NKS TV4 news, Lakshmeshwar.
ಆದರೆ ಈ ಗುರು ಶಿಷ್ಯರ ಸಂಬಂಧ, ಇಷ್ಟು ಆಳವಾಗಿರುವ ಗುರು ಶಿಷ್ಯರ ಸಂಬಂಧ ಬೇರೆ ಎಲ್ಲೂ ಕಂಡು ಬಂದಿಲ್ಲ. ಸೊ ಅದು ಈ ನಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಣದ ಹಿರಿಮೆ. ಈ ಸಮಾರಂಭನ ಕೆಲವೊಬ್ಬರು ಇಲ್ಲಿ ಶಿಗ್ಲಿ ಒಳಗೆ ಮಾಡಬೇಕು, ನಮ್ಮ ಸ್ಕೂಲ್ನಲ್ಲಿ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಕೆಲವೊಂದು ಆಸೆ ಇತ್ತು. ಆದರೆ ಸಮ್ ಕಾರಣಾಂತರಗಳಿಂದ ಅದನ್ನ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಇಲ್ಲಿ ಫಂಕ್ಷನ್ ಮಾಡ್ತಿದ್ದೀವಿ. ಈ ಆಹ್ವಾನಕ್ಕೆ ಎಲ್ಲ ಒಗೊಟ್ಟು ನಮ್ಮ ಗುರುಗಳೆಲ್ಲ ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲ ನನ್ನ.